Hi, hello, good morning, welcome back to our channel Shylu vlogs. So ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ನಾನ ಎಲ್ಲ ಆಯಿತು, ರೆಡಿ ಆಯಿತು, ಮನೆಯೆಲ್ಲ ಕ್ಲೀನ್ ಕೂಡ ಆಯಿತು. ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾನು ಮಮ್ಮಿ ಇಬ್ಬರು ರೆಡಿ ಆಗಿದ್ವಿ. ಬುಜ್ಜಿಗೆ ಎಕ್ಸಾಮ್ಸ್ ಇದೆ. ಸೊ ಅವನಿಗೆ ಇನ್ನು 2 ಎಕ್ಸಾಮ್ಸ್ ಆದರೆ ಇವತ್ತು ಆ್ಯಂಡ್ ನೆಕ್ಸ್ಟ್ ಒಂದು ಎಕ್ಸಾಮ್ಸ್ ಆಯಿತು ಅಂತ ಅಂದರೆ ಫುಲ್ 2 ಮಂತ್ಸ್ ಲೀವ್ ಅಂತ ಹೇಳ್ಬೋದು. ನೋಡೋಣ, ತುಂಬ ಜನ ಕೇಳ್ತಾ ಇದ್ರಿ ಹಾಲಿಡೇಸ್ಗೆ ಏನು ಪ್ಲ್ಯಾನ್ ಅದು ಇದು ಅಂತ. ಏನಿಲ್ಲ, ನೋಡೋಣ, ಸುನೀಲ್ ಬರ್ತಿದ್ದಾರೆ ಅಂತ ಹೇಳಿದೆ. ಆ್ಯಂಡ್ ಬುಜ್ಜಿನ ಸಮ್ಮರ್ ಕ್ಯಾಂಪ್ಗೆ ಹಾಕೋ ಪ್ಲ್ಯಾನ್ ಇದೆ, ಹಾಕೋದಾ ಬೇಡವಾ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. Because Sunil ಏನಾದರೂ ಬಂದರು ಅಂತ ಅಂದರೆ ಅವನು ಸುನೀಲ್ ಅವರ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಬುಜ್ಜಿಗೂ ಅವ್ರ ಪಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಬರೋದೇ ಕಮ್ಮಿ, ಇನ್ನು ಬಂದ್ರೂ ಸ್ಕೂಲ್ ಟೈಮ್ಸಲ್ಲಿ ಬರ್ತಾಯಿದ್ರು, ಹಾಲಿಡೇಸ್ ಟೈಮಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು ಅಂತ ಹೇಳ್ಬೋದು. ಸೊ ಹಾಗಾಗಿ ನೋಡೋಣ, ಇನ್ನೂ ಡಿಸೈಡ್ ಮಾಡಿಲ್ಲ, ಸುನೀಲ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಸ್ವಲ್ಪ ಸಾಮಾನೆಲ್ಲ ತರೋದಕ್ಕೆ ಹೋಗಬೇಕು, ಗ್ರಾಸರೀಸ್ ಎಲ್ಲ ತರೋದಕ್ಕೆ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಇವಾಗ ಹೋಗ್ತೀವಿ, ಇಲ್ಲ ಅಂತಂದರೆ ಆಫ್ಟರ್ನೂನ್ ಮೇಲೆ. ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲು ಇವಾಗ ಎಲ್ಲ ಕಡೆನೂ. ಸೊ ಬಿಸಿಲಲ್ಲೆಲ್ಲ ಟ್ರಾವೆಲ್ ಮಾಡಿದ್ರೆ ನಾವೇ ಸುಸ್ತಾಗಿ ಬಿದ್ದೋಗೋ ಥರ ಫೀಲ್ ಆಗ್ತಿರುತ್ತೆ. ಸೊ ನೋಡೋಣ. ಆ್ಯಂಡ್ ಮೆನ್ಸ್ಟ್ರುವಲ್ ಕಪ್ ಬಗ್ಗೆ ವಿಡಿಯೋ ಮಾಡಿದ್ದೆ ಆ್ಯಂಡ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಕೂಡ ಹೇಳಿದ್ದೆ. ಅದು ತುಂಬ ಜನ ಕಾಮೆಂಟ್ ಅಂತೂ ತುಂಬ ಜನ ಮಾಡಿದ್ದೀರಾ, ರೆಸ್ಪಾನ್ಸ್ ಅಷ್ಟು ಬಂದಿಲ್ಲ, ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ. ಕೇಳ್ತೀರಾ ನೀವು, ಕೇಳೋವಂಥ ವೀಡಿಯೋಸ್ನ ಮಾಡಿದ್ರೆ ರೆಸ್ಪಾನ್ಸ್ ಬರೋದಿಲ್ಲ. ಬಟ್ ಕಮೆಂಟ್ಸ್ ಮಾಡಿದ್ದೀರಾ ತುಂಬ ಜನ, ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದೀರಾ. ನಾವು 3 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀವಿ, 4 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀವಿ, ಅವ್ರು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೀಗೆಲ್ಲ ಕಾಮೆಂಟ್ಗಳನ್ನ ಮಾಡಿದ್ರಿ. So thank you so much. ಆ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಯೂಸ್ ಆಗುತ್ತೆ ಅಲ್ವಾ. ಸೊ ಗೊತ್ತಿಲ್ಲದಿರೋರಿಗೆ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳಿದೆ ನಾನು. ಸೊ ಇವಾಗ ನಾನು ಆಫ್ಟರ್ ಅ ಲಾಂಗ್ ಟೈಮ್ ಈ ಡ್ರೆಸ್ನ ಹಾಕಿದ್ದೀನಿ. ಆ್ಯಂಡ್ ಮಮ್ಮಿ ತೋರಿಸ್ತೀನಿ, ಮಮ್ಮಿನೂ ರೆಡಿ ಆದರು. ಟೈಮ್ ಆಯಿತು, ಇನ್ನೇನು ಬೆಳಿಗ್ಗೆ ಬೆಳಿಗ್ಗೆ 7 ಓ ಕ್ಲಾಕ್ ಆಗೋದೇ ತಡ. ಬಿಸಿಲು ಹೆಂಗಿರುತ್ತೆ ಅಂತಂದರೆ ಇಲ್ಲಿವರೆಗೂ ಬಿಸಿಲಿರುತ್ತೆ, ಏನೋ ಆಫ್ಟರ್ನೂನ್ ಆಗ್ತಾ ಇದೆಯೇನೋ ಅನ್ನೋ ರೀತಿ ಫೀಲ್ ಆಗ್ತಿರುತ್ತೆ. So I am ready. And mummy ಕೂಡ ರೆಡಿ ಆಗಿದ್ದಾರೆ ನೋಡಿ, ಸ್ಲಿಮ್ ಆಗ್ಬಿಟ್ಟಿದಾರಲ್ವ ನಮ್ಮ ಮಮ್ಮಿ?
ಹೌದಲ್ವಾ?
ಎಸ್.
ಏನು ರೀಲ್ ಬಿಡ್ತೀಯ ಪುಟ್ಟ?
ನೋಡಿ ಫ್ರೆಂಡ್ಸ್, ಎಷ್ಟು ಸ್ಲಿಮ್ ಆಗಿದ್ದಾರೆ.
ಈಗ ನೋಡಿ, ನಾನು ಮುಂದಕ್ಕೆ ಹೋಗ್ತೀನಿ, ನಿನಗಿಂತ ದಪ್ಪ ಕಾಣಿಸ್ತೀನಿ. ಆ ಕ್ಯಾಮ್ರಾ ಮಾಡೋದು ಇಂಥ ಒಂದು ಕೆಲಸ.
ನೋಡಿ,
ನಾವ್ಯಾರು ಅಷ್ಟು ದಪ್ಪನೂ ಇಲ್ಲ, ಅಷ್ಟು ಸ್ಲಿಮ್ಮು ಇಲ್ಲ, ಲಿಮಿಟಲ್ಲಿದ್ದೀವಿ.
ಮೀಡಿಯಮ್ ಆಗಿದ್ದೀವಿ.
ಈ ಕ್ಯಾಮ್ರಾ ಏನು ಮಾಡ್ತಾಯಿದ್ರೆ ಸ್ವಲ್ಪ ಝೂಮ್ ಹಾಕಿದ್ರೆ 60 kg ಇರೋರನ್ನ 80 kg ತೋರುತ್ತೆ.
ಅಂದ್ರೆ ಹಿಂಗ್ ಇಟ್ಕೊಂಡು ತೋರ್ಸಿದ್ರು ಇಷ್ಟಿಷ್ಟು ದಪ್ಪ ಕಾಣಿಸ್ತಾ ಇರುತ್ತೆ. ಫ್ರಂಟ್ ಯಾರು ಇರ್ತೀವಿ ಅವ್ರು ಇಷ್ಟು ದಪ್ಪ ಕಾಣುತ್ತೆ. ನೋಡಿ ನಮ್ಮ ಮಮ್ಮಿ ಎಷ್ಟು ಸ್ಲಿಮ್ ಆಗಿದ್ದಾರೆ, ಹಿಂಗೆ ಇರೋದು ನಮ್ಮ ಮಮ್ಮಿ, ಅಷ್ಟೊಂದೇನು ದಪ್ಪ.
ಕ್ಯಾಮ್ರಾ ಮುಂದೆ ಬಂತು ಅಂದರೆ ಎಲ್ಲ ಹಾಗೇನೆ ದಪ್ಪ ದಪ್ಪ ಕಾಣಿಸ್ತಾ ಇರುತ್ತೆ.
ಓಕೆ, ಹೋಗೋಣ ಇವಾಗ, let's go.
S,
ಇವಾಗ ನಾವು ಬಂದ್ವಿ ಕೊರಗಜ್ಜ ಅವರ ದೇವಸ್ಥಾನಕ್ಕೆ. ತುಂಬ ದಿನ ಆಗಿತ್ತು ಅಲ್ವಾ ಬಂದು. ಫ್ರೀ ಇದ್ದಾಗೆಲ್ಲ ಬರ್ತಾ ಇರ್ತೀವಿ. ಸೊ ಏನೋ ಒಂಥರ ಖುಷಿ, ನಂಬಿರೋ ದೇವರು ಅಂತ ಹೇಳ್ಬೋದು ಅವರು. ಅಜ್ಜ ಅವರ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ. ಅಲ್ಲಿಂದ ಗುಳಿಗರಾಜ ಅವರ ದೇವಸ್ಥಾನಕ್ಕೆ ಹೋಗಿ ಹಾಗೆ ಬರ್ತಾ ಐಸ್ ಕ್ರೀಮ್ ತಗೊಂಡ್ವಿ. ಎಷ್ಟು ಬಿಸಿಲು ಅಂತೀರಾ ಅಂದರೆ ತಲೆ ಸುತ್ತುತ್ತಾ ಇರುತ್ತೆ ಬಿಸಿಲಿಗೆ. ಸೊ ನನಗೆ, ಮಮ್ಮಿಗೆ, ಬುಜ್ಜಿಗೆ 3 ಜನಕ್ಕೆ ಐಸ್ ಕ್ರೀಮ್ ತೊಗೊಂಡ್ವಿ. ಇನ್ನು ಬುಜ್ಜಿನ ಪಿಕ್ ಮಾಡ್ಕೊಬರಕ್ಕೆ ಹೋಗ್ಬೇಕಲ್ವಾ, ಅವನ್ನ ಬಿಟ್ಟು ಹೆಂಗೆ ತಿನ್ನೋದು ಅಂತ ಅಂದ್ಬಿಟ್ಟು ಇವಾಗ ತಗೊಂಡು ಮನೆಗೆ ಹೋಗ್ಬೇಕು, ಅಡುಗೆ ಮಾಡಬೇಕು ಮನೇಲಿ.
ಯಾಕೆ?
ಇನ್ನೊಂದು ಟೈಮ್ ಹೇಳಿ ಏನು?
ಗಂಟ್ಲು ಅದು ಇದು ತಿಂದು, ಐಸ್ ಕ್ರೀಮ್ ತಿಂದು ಕ್ವಾಲಿಟಿ ಕಳ್ಕೊತಾ ಇದೆ ಗಂಟ್ಲು, ಅದ್ರ ಕ್ವಾಲಿಟಿ ಕಳ್ಕೊತಾ ಇದೆ. ಓಕೆನಾ? ಯಾಕೆ?
ಬೆಳಗ್ಗೆ ತಾನೇ ಚೆನ್ನಾಗಿತ್ತು ಫ್ರೆಂಡ್ಸ್ ನಮ್ಮ ಮಮ್ಮಿ ವಾಯ್ಸು.
ಹಾಂ, ಸುಮ್ಮನೆ ಇರ್ನಾದ್ರೆ ಐಸ್ ಕ್ರೀಮ್ ಕೊಡಿಸ್ಬಿಟ್ಟು.
ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂದ್ಬಿಟ್ಟು ನಮ್ಮ ಮಮ್ಮಿ ಐಸ್ ಕ್ರೀಮ್ ತಗೊಬಿಟ್ಟು ಈ ಕ್ವಾಲಿಟಿ ಕಳ್ಕೊತೈತಂತೆ ಗಂಟ್ಲು.
ಯಾಕೆ ಮತ್ತೆ ಹೋಗಿದ್ದು ನೋಡಿದ್ರೆ ಅಜ್ಜನ ದೇವಸ್ಥಾನ ಕರ್ಕೊಂಡು ಹೋಗಿದ್ಲಾ? ಅಲ್ಲಿಂದ ಬರ್ಬೇಕಾದ್ರೆ ಉರಿಯೋ ಬಿಸಿಲು.
ಅಯ್ಯೋ.
ತಣ್ಣಗೆ ಏನಾದ್ರು ತಿನ್ನೋಣ ಕುಡಿಯೋಣ ಅನಿಸ್ತಾ ಇತ್ತು.
ಅದಕ್ಕೆ ಐಸ್ ಕ್ರೀಮು ನಮ್ಮ ಮನೆ ಹತ್ರನೇ ಇದೆ, ಸಿಕ್ತು.
ಒಳ್ಳೆ ಸಕ್ಕತ್ತಾಗಿ ಕೊಡ್ತಾರೆ ಐಸ್ ಕ್ರೀಮು. ಮತ್ತು ಇದು ನನ್ನ ಫೇವ್ರೆಟ್ ಐಸ್ ಕ್ರೀಮ್ ಯಾವುದು?
Pineapple flavour.
ಚೆನ್ನಾಗಿ ಫ್ಲೇವರ್ ಇತ್ತು. ಅದ್ರಲ್ಲಿ ತಿಂತಾ ಇರೋ ಪೈನಾಪಲ್ ಸಿಗುತ್ತೆ.
ಸಿಗುತ್ತೆ, ತಿಂದರು.
ಏನು ಮಾಡಿದೆ, ತರಿಸ್ದೆ, ಕುಂತ್ಕೊಂಡು ತಿಂದೆ. ಸ್ವಲ್ಪ ಗಂಟ್ಲು ವಡ ವಡ ಅಂತ ಇದೆ. ಅವನು ಕೊಳ್ಳಿ ಹೋಗುತ್ತೆ, ನಾನೇನು ಮಾಡಲಿ ಅಂದ್ಬಿಟ್ಟು ಎಲ್ಲ ತಿಂದ್ಬಿಡ್ತೀನಿ ಅಂತ ಬಿಟ್ಟಿಲ್ಲ ನಾನು. ನನಗೆ ನೀನೇನೆ ಎಲ್ಲ ತಿಂದಿರಕ್ಕೆ ನಿನ್ನಂಗೆ ವಯಸ್ಸಾಗಿರೋಳ.
ನೋಡಿ ವಾಯ್ಸ್ ನೋಡಿ, ಆಗಲೇ ಬೆಳಗ್ಗೆ ವಾಯ್ಸು ಮಾತಾಡ್ಸಿದ್ದೀನಿ, ಅದನ್ನು ನೋಡಿ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ. ಇವಾಗ ನೋಡಿ.
ನೋಡಿ ನೋಡಿ ನೋಡಿ.
ನೋಡಿ ನೋಡಿ, ನಮ್ಮ ಮಮ್ಮಿ ಹೆಂಗೆ ಚೇಂಜ್ ಆಗ್ತಿದ್ದಾರೆ ಗಂಟ್ಲಲ್ಲಿ ಅಂತ ನೋಡಿ ಸ್ವಲ್ಪ.
ಹಲೋ, ಈ ಥರ ಚೇಂಜ್ ಆಗ್ತಿದೆ.
ಗಂಟ್ಲು ಬರೀ 2 ತಿಂಗಳಿಂದ ಇದೆ ಆಯ್ತು ಬರೀ.
ಇಂತಿದೆಯಾ ನನ್ನ ಮಗಳು?
ಏನೋ ಮಾಡ್ತಿದ್ದಾರೆ ನಮ್ಮ ಮಮ್ಮಿ.
ನಾನೇನು ಮಾಡಲಿ, ಏನು ಬಿರಿಯಾನಿನ ಮಾಡ್ತೀನಿ?
ಬೇಳೆ ಸಾಂಬಾರು.
S S.
Monday ಆಗಿರೋದ್ರಿಂದ ಬೇಳೆ ಸಾಂಬಾರು. ಟ್ಯೂಸ್ಡೇ ಆಗಿದ್ರೆ ಏನು ಚಿಕನ್ನ ಅಂತೀರಾ? ಇಲ್ಲ, ನಮ್ಮ ಮನೆ ಕಮ್ಮಿ ಮಾಡಿಬಿಟ್ಟಿದ್ದೀವಿ ನಾವು.
ಫುಲ್ ಕಡಿಮೆ.
ಕಮ್ಮಿ. ಸೊ ಇವಾಗ ಬೇಳೆ ಸಾಂಬಾರು ಅಂದರೆ ಸ್ವಲ್ಪ ಮಧ್ಯಾಹ್ನ ಮೇಲೆ ಹೋಗೋಣ ಮಾರ್ಕೆಟ್ಗೆ ಅಂತ ಅಂದ್ಕೊಂಡ್ವಿ. ಈ ಬಿಸಿಲಲ್ಲಿ ಹೋಗ್ಬಿಟ್ರೆ ರೋಸ್ಟ್ ಆಗೋಗ್ತೀವಿ ನಾವು, ರೋಸ್ಟೆಡ್ ಚಿಕನ್ ಥರ.
ಅದಕ್ಕೇನೆ ಸಂಜೆ 5 ಗಂಟೆ ಮೇಲೆ ಹೋಗೋಣ.
ಈವ್ನಿಂಗ್ ಹೋಗೋಣ ಆರಾಮಾಗಿ.
8 ಗಂಟೆ ಆಗಲಿ. ಆ ಲೈಟಿಂಗ್ಸ್ ಬೆಳಕಲ್ಲಿ, ತಂಪಾದ ಗಾಳಿಯಲ್ಲಿ
ಮಾರ್ಕೆಟಲ್ಲಿ ಶಾಪ್ ಮಾಡ್ಕೊಂಡು ಬರೋಣ ಅಂತ.
ಇಂಪಾಗಿ ಎರಡು ಸಾಂಗ್ ಆಡ್ಕೊಂಡು ಬೈಕಲ್ಲಿ ರೈಡ್ ಬರೋಣ. ಓಕೆ.
ಹೋಗೋಣ ಹೋಗೋಣ, ಒಂದು ಕಂಟೆಂಟ್ ವಿಡಿಯೋನು ಮಾಡ್ಕೊಳ್ಳೋಣ ಇವತ್ತು.
ಏನು ಕಂಟೆಂಟ್ ಮಾಡ್ತೀವ ಯಾರು ಅಲ್ಲ. ಇನ್ಸ್ಟಾಗ್ರಾಮಲ್ಲಿ 6-6 ಮಿಲಿಯನ್, 7-7 ಮಿಲಿಯನ್ ನೋಡಿದೆ ಕಂಟೆಂಟ್ ವಿಡಿಯೋ.
ಯೂಟ್ಯೂಬಲ್ಲಿ 20,000 ಓಡ್ತಾ ಇಲ್ಲ.
20,000.
20,000 ಓಡ್ತಾ
ಓಡ್ತಾ ಇದೆ, 300, 400, 500.
ಅಲ್ಲ, ಯೂಟ್ಯೂಬಲ್ಲಿ ಯಾಕೆ ವ್ಯೂಸ್ ಆಗ್ತಿಲ್ಲ ಅಂತ.
ಯೂಟ್ಯೂಬರ್ಸ್ಗೆ ನಮ್ಮ ಮೇಲೆ ಇಷ್ಟೊಂದು ಕೋಪ, ಕರುಣೆಯ?
ಕೋಪ ಅಂತೇನಿಲ್ಲ ಮಾಮ, ಅದೇನೋ ಬೂಸ್ಟ್ ಆಗ್ತಾ ಇಲ್ಲ ಅಷ್ಟೇ.
ಜನಗಳ ಮನ್ಸು ಮಾಡಿದ್ರೆ ಬೂಸ್ಟ್ ಮಾಡ್ಬೋದು.
ಇವರೇ ಎಲ್ಲರೂ ಬೂಸ್ಟ್ ಮಾಡಿದ್ರೆ ಆಗಲ್ವಾ? ಎಲ್ರಿಗೂ ಶೇರ್ ಮಾಡಿದ್ರೆ.
ಶೇರ್ ಮಾಡ್ಬೋದು ತಾನೆ.
ಅಮ್ಮ ಮಗಳು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಅದನ್ನೊಂದು ಮಾಡಲ್ಲ ನಮ್ಮ ಫಾಲೋವರ್ಸ್.
ನೋಡೋಣ.
ಏನ್ ಮಾಡೋದಪ್ಪ?
ನಮಗೂ ಒಂದು ಟೈಮ್ ಬರುತ್ತೆ, ಕಾಯೋಣ. ಮಾಡೋದು ಮಾಡೋಣ ಅಷ್ಟೇ.
ಏನ್ ಟೈಮ್ ಕಂದ?
ನೋಡೋ ಟೈಮ್.
ಏನ್ ಟೈಮು ಕಂದ ಬರೋದು?
ಏನೂ ಮಾಡಂಗಿಲ್ಲ, ನೋಡ್ಲಿ ಅಂತ ಮಾಡ್ತಾ ಇಲ್ಲ, ಏನೋ ಒಂದು ಆ್ಯಕ್ಟಿಂಗ್ ಅಂತ ಮಾಡ್ತಾ ಇದ್ದೀವಿ.
ಮನ್ಸು ಬೋರ್ ಆಗ್ಬಾರ್ದು.
ಬೇಜಾರಾಗ್ಬಾರ್ದಂತ ನಮ್ಮ ಪ್ರಯತ್ನ ನಾವು ಮಾಡೋಣ ಮುಂದೆ.
ಓಡ್ಲಿ, ಓಡಷ್ಟು ಓಡ್ಲಿ, ನೋಡಷ್ಟು ನೋಡಿ. ಅಷ್ಟೇ, ನಾವೇನು
ನೋಡಿ, ನಮ್ಮ ಮಮ್ಮಿನ ವಿಲನ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಬೇಕು.
ಬೈಯೋರ್ ಬೈರಿ, ನಗೋರ್ ನಗ್ರಿ.
ಬ್ಲೆಸ್ಸಿಂಗ್ ಮಾಡಿ.
ಮಾಡಿ ಅಷ್ಟೇ. ತುಂಬಾ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ, ಆಂಟಿ ನೀವು ಸೂಪರ್ ಅಂತ. ನನಗೆ ತುಂಬಾ ಖುಷಿ ಆಗುತ್ತೆ.
ನಮ್ಮ ಮಮ್ಮಿಗೆ ಅದೇ ಖುಷಿ. ಮಾಡಿ ವಿಡಿಯೋಸ್. ಓಕೆ, ಈಗ ಬೇಗ ಬೇಗ ಕೆಲಸ ಮುಗಿಸಿ ಬುಜ್ಜಿ ಬೇರೆ ಪಿಕ್ ಮಾಡಬೇಕು.
ಎಸ್ ಎಸ್ ಎಸ್.
ಆಮೇಲೆ
ಯಾರಮ್ಮ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಆ ಸಾಂಗ್ ಹೇಳಿ.
ಯಾವುದು?
ಅದೇ ಮೊದಲು.
ನೋಡೆವರೆಗೂ ನೋಡೇ ಬಿಟ್ಟು, ತಾಯಿ ಮಗುವ ಎತ್ತೇ ಬಿಟ್ಟು.
ಹಾಕಿಲ್ಲ ಸ್ವಲ್ಪ.
ಒಂದು ರೀಸನ್ ಇಲ್ಲ.
ಹಾಂ, ಇರೋದಕ್ಕೂ ಇರೋದಕ್ಕೆ ಸೀಸನ್ ಇಲ್ಲ.
ರಾಕಿ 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 ರಾಕಿ. ಈಗ ನಗ್ದೆ ತಾನೆ?
ಫ್ರೆಂಡ್ಸ್, ನಮ್ಮ ಮಮ್ಮಿ ನೋಡಿ, ರಾಕಿ ರಾಕಿ ರಾಕಿ.
ಅಲ್ಲಲ್ಲ, ಈಗ ನಗ್ದೆ ತಾನೆ?
ಜಾಕಿ ಜಾಕಿ.
ಅಲ್ಲ, ನನಗೆ ಗೊತ್ತು ತಾನೆ, ಜಾಕಿ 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 ರಮ್ಮ ಚಡ್ಡಿ ಅಂತ. ಅದೇ ನನಗೂ ಗೊತ್ತು. ನನ್ನ ಮಗಳು ವಿಡಿಯೋ ಮಾಡ್ತಿದ್ಯಾ?
ಜಾಕಿ ಜಾಕಿ ಹೋಗ್ಬಿಟ್ಟು ರಾಕಿ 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 ರಾಕಿ.
ನಾನೆಲ್ಲ ಸಾಂಗ್ ಉಲ್ಟಾನೆ ಹೇಳೋದು ಅಣ್ಣಲ್ಲಿ. ಏನಾದ್ರು ಹೇಳಿ.
ಎಲ್ಲ ಉಲ್ಟಾ ಪಲ್ಟಾ ನಮ್ಮ ಮಮ್ಮಿ. ಜೀರಿಗೆ
ನೋ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ.
ಡಿಲೀಟ್ ಡಿಲೀಟ್ ಮಾಡಿ, ಡಿಲೀಟ್ ಮಾಡಿ.
ಏ, ಇದ್ದೆ ಹಿಂಗೆ ಹಾಕೋದೆ, ನ್ಯಾಚುರಲ್ ನ್ಯಾಚುರಲ್ ಆಗಿರ್ಲಿ ಅಂತ.
ಡಿಲೀಟ್ ಮಾಡು.
ಹೋಗಿ ಮ್ಯಾಮ್, ಅಡುಗೆ ಮಾಡಿ ನೀವು. ಇವಾಗ ಸಾಮಾನೆಲ್ಲ ಲಿಸ್ಟ್ ಮಾಡಬೇಕಿತ್ತು. ಮಮ್ಮಿನೇ ಹೋಗಿ ಬರ್ತೀವಿ ಅಂತ ಹೇಳಿದ್ರು ಅಲ್ವಾ? ಸೊ ಒಂದಷ್ಟು ರೇಷನ್ಸ್, ಗ್ರಾಸರಿ ಐಟಮ್ಸ್ ಆಗಿರ್ಬೋದು, ಇಲ್ಲ ತರಕಾರಿಗಳಾಗಿರ್ಬೋದು, ಎಲ್ಲ ಮಾರ್ಕೆಟ್ಗೆ ಹೋದಾಗ ತಂದುಬಿಡ್ತಾರೆ. ಏನಾದರೂ ಅದೆಲ್ಲ ಖಾಲಿಯಾಗಿ ನಾವು ಮಾರ್ಕೆಟ್ಗೆ ಹೋಗಿಲ್ಲ, ಎಮರ್ಜೆನ್ಸಿ ಇತ್ತು ಅಂತ ಅಂದರೆ ಇಲ್ಲೇ ತರ್ತೀವಿ ನಾರ್ಮಲ್ ಶಾಪ್ಸಲ್ಲೇ, ಸೂಪರ್ ಮಾರ್ಕೆಟ್, ಫುಡ್ ಬಜಾರ್ಸಲ್ಲಿ. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು, ನಮ್ಮ ಮನೆಗೆ ಇನ್ನೊಂದು ಪುಟಾಣಿ ಪಾಪು ಬರ್ತಾ ಇದೆ. ನಂದಂತೂ ಅಲ್ಲ. ಸೊ ನಿಮ್ದ ನಿಮ್ದ ಅಂತ ಕೇಳಬೇಡಿ, ನಂದಂತೂ ಅಲ್ಲ. ಆದಷ್ಟು ಬೇಗ ಹೇಳ್ತೀನಿ, ಎಷ್ಟು ಮಂತ್, ಯಾರು, ಏನು ಎತ್ತ ಎಲ್ಲ ಹೇಳ್ತೀನಿ. ಸೊ ತುಂಬ ಖುಷಿಯಾದ ವಿಷಯ ಅಂತ ಹೇಳ್ಬೋದು. ಮನೆಗೆ ಮಗು ಬರ್ತಿದೆ, ನಮ್ಮ ಫ್ಯಾಮಿಲಿಯಲ್ಲೇನೆ ಮನೆಗೆ ಮಗು ಬರ್ತಿದೆ ಅಂತಂದರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಅಲ್ವಾ? ಸೊ ಹ್ಯಾಪಿ ಅಂತ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರೂ ಖುಷಿಯಾಗಿದ್ದಾರೆ ಈ ವಿಷಯದಿಂದ. ಸೊ ಇವಾಗ ನಾನು ಗ್ರಾಸರಿ ಎಲ್ಲ ಲಿಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಪೆನ್, ಪೇಪರ್ ಎಲ್ಲ ತಂದು ಲಿಸ್ಟ್ ಮಾಡ್ತಾ ಇದ್ದೆ.
ಹಾಗೆ ಮಮ್ಮಿ ಅವರು ಸಿಟಿಗೆ ಹೋಗಿದ್ರು ಅಲ್ವಾ, ಮಕ್ಕಳಿಗೆ ಪಾನಿಪುರಿ ತಂದಿದ್ರು. ಸೊ ಪಾನಿಪುರಿ ತಿಂದು ತುಂಬಾ ತಿಂಗಳುಗಳಾಗೋಗಿತ್ತು. ಸೊ ಮಮ್ಮಿ ಎಲ್ಲನೂ ಹಾಗೆ ಕ್ಯಾಪ್ಚರ್ ಮಾಡಿಬಿಟ್ಟೆ. ಸೊ ಗ್ರಾಸರೀಸ್ನ ಕೂಡ ತಂದಿದ್ರು ಅಂತ ಹೇಳಿದ್ನಲ್ಲ, ಇವಾಗ ಎಲ್ಲನೂ ಎತ್ತಿಡಬೇಕು. ಫ್ರಿಡ್ಜಲ್ಲೇ ಇಡೋದು ನಾನು. ಇದು ರವೆ ಮೈದಾ ಎಲ್ಲ ಹುಳು ಆಗುತ್ತೆ ನಿಜವಾಗ್ಲೂ. ಜಾಸ್ತಿ ದಿನ ನಾವು ಹೊರಗಡೆ ಸ್ಟೋರ್ ಮಾಡಿದ್ವಿ ಅಂತಂದರೆ ಖಂಡಿತ ಹುಳು ಆಗುತ್ತೆ. ನಮ್ಮನೇಲಿ ವಿಶುಗೆ ಜಾಸ್ತಿ ಇಷ್ಟ ರವೆ ರೊಟ್ಟಿ, ಮೈದಾ ರವೆ ಎಲ್ಲ ಮಿಕ್ಸ್ ಮಾಡಿ ಮಾಡೋ ರೊಟ್ಟಿ ಎಲ್ಲ ಅವನಿಗೆ ತುಂಬ ಇಷ್ಟ ಅಂದ್ಬಿಟ್ಟು ಒಂದು 3-3, 4 ಕೆಜಿ ತಂದಿದ್ದಾರೆ. ಇದನ್ನೆಲ್ಲ ನಾನು ಕ್ಲೀನ್ ಮಾಡಬೇಕು. ಮತ್ತು ಫ್ರಿಡ್ಜ್ ಎಲ್ಲ ಸ್ವಲ್ಪ ಹಾಗೆ ಕ್ಲೀನ್ ಮಾಡಿ ಇದನ್ನೆಲ್ಲ ಅರೇಂಜ್ ಮಾಡಬೇಕು. ಸೊ ಇವಾಗ ನಾನೆಲ್ಲನೂ ಅರೇಂಜ್ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಬೆಳಿಗ್ಗೆ ಬೆಳಿಗ್ಗೆ ಈ ಥರ ಎಲ್ಲ ಕೆಲಸ ಮಾಡೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ಈ ಥರ ಈವ್ನಿಂಗ್ ಟೈಮ್ ಇಲ್ಲ ಫ್ರೀ ಇದ್ದಿದ್ದ ಟೈಮಲ್ಲಿ ಈ ಥರ ಎಲ್ಲ ಕೆಲಸ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ, ಟೈಮ್ ಕೂಡ ತುಂಬ ಇದೆ ಅಂತ ಅನಿಸುತ್ತೆ. ಬೆಳಿಗ್ಗೆ ಆದರೆ ಪಟ್ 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 ಅಂತ ಎಲ್ಲ ಮಾಡಿ ಕೆಲಸ ಮುಗಿಸೋದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇವಾಗ ಫ್ರೀ ಇದ್ದೆ ಅಲ್ವಾ, ಸಂಜೆ ಆಯಿತು, ಒಂದು 6, 6:30 ಆಯಿತು ಅಂತ ಅಂದ್ಕೋತೀನಿ. ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಬಿಡೋಣ, ಹಾಗೆ ಅರೇಂಜ್ ಕೂಡ ಮಾಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾ ಇದ್ದೆ. ಸೊ ಇವತ್ತಿನ ವ್ಲಾಗ್ ಅಂತ ಅಂದರೆ ಈ ಪುಟಾಣಿ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಕಂಟೆಂಟ್ ವಿಡಿಯೋ ಕೇಳ್ತೀರಾ, ನಾನು ಮಾಡ್ತೀನಿ, ಬಟ್ ವ್ಯೂಸ್ ಆಗೋದಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಶೇರ್ ಮಾಡಿ ಆದಷ್ಟು. ನಾನು ಮೆನ್ಸ್ಟ್ರುವಲ್ ಕಪ್ದು ಮಾಡಿದೆ, ತುಂಬ ಜನ ಕಾಮೆಂಟ್ ಮಾಡಿದ್ರಿ ಯೂಸ್ಫುಲ್ ಆಯಿತು ಅಂತ. ಅದನ್ನು ನೋಡಿ ನನಗೆ ಖಂಡಿತವಾಗ್ಲೂ ಖುಷಿ ಆಯಿತು. ಅದೇ ರೀತಿ ಕಂಟೆಂಟ್ ವೀಡಿಯೋನ ಅವಾಗವಾಗ ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ, <laughs> ಕಮೆಂಟ್ ಮಾಡಿ, ಏನು ಅನ್ನಿಸ್ತು ನಿಮಗೆ ಅಂತೆಲ್ಲ. ಸೊ ಇವಾಗ ನಾನು ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಡುಗೆ ಏನಿಲ್ಲ, ಸಾಂಬಾರು ಇತ್ತಲ್ವ, ರೈಸು ಮುದ್ದೆ ಆಮೇಲೆ ಮಾಡ್ಕೊಳ್ಳೋದು. ಆ್ಯಂಡ್ ನಾನು ಇವಾಗ ಸ್ವಲ್ಪ ಎಕ್ಸಸೈಸ್ ಕೂಡ ಮಾಡಬೇಕು. And thank you for watching. Bye bye.